Praise the Lord.
Praise the Lord.
Praise the Lord.
Praise the Lord.
ಪ್ರಿಯರೇ, ಕೀರ್ತನೆಗಾರ 84ನೇ ಅಧ್ಯಾಯದಲ್ಲಿ 11ನೇ ವಾಕ್ಯದಲ್ಲಿ ಹೇಳುತ್ತಾನೆ, ದೇವ ನಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿಗೆ ಇವನು ಸಕಲ ವರಗಳನ್ನು ಎಂಬುದಾಗಿ ಹೇಳುತ್ತಾನೆ. ಹೌದು ಪ್ರಿಯರೇ, ಆ ಕೀರ್ತನೆಗಾರನ ನುಡಿ ಎಷ್ಟು ಶಕ್ತವಾದದ್ದು. ಈ ಲೋಕವೇ ಕತ್ತಲೆ, ಕತ್ತಲೆಯಾಗಿರುವಂತಹ ಈ ಲೋಕಕ್ಕೆ ದೇವರೇ ಬೆಳಕು. ಅದಕ್ಕೆ ಪ್ರಭು ಯೇಸು ಹೇಳಿದರು, ನಾನೇ ಬೆಳಕು. ಎರಡನೇದಾಗಿ ನಾವು ನೋಡುತ್ತೇವೆ, ದೇವರು ನಮ್ಮನ್ನು ರಕ್ಷಿಸುವ ಗುರಾಣಿ, ಯಾವಾಗಲೂ ಕಾದು ರಕ್ಷಿಸುವಂತಹ ಗುರಾಣಿಯಾಗಿದ್ದಾರೆ. ಆ ದೇವರ ಮುಂದೆ ನಾವು ನಮ್ಮನ್ನ ಸಮರ್ಪಿಸಿಕೊಳ್ಬೇಕು. ಆ ದೇವರ ಮುಂದೆ ನಾವು ನಮ್ಮನ್ನ ಸಮರ್ಪಿಸಿಕೊಳ್ಬೇಕು. ಯಾವಾಗ ನಾವು ದೇವರ ಮುಂದೆ ನಮ್ಮನ್ನ ಸಮರ್ಪಿಸಿಕೊಳ್ತೇವೆ, ಆಗ ದೇವರ ಆಶೀರ್ವಾದ ನಮ್ಮಲ್ಲಿ ಇರ್ತದೆ. ಇಲ್ಲಿ ವಾಕ್ಯಗಾರ ಹೇಳಬೇಕಾದರೆ, ಯಾರಿಗೆ ದೇವರು ಸಕಲ ವರಗಳನ್ನ ಕೊಡ್ತಾನೆ ಎಂಬುದಾದರೆ, ಸನ್ಮಾರ್ಗಿಗೆ ಮಾತ್ರವೇ ದೇವರು ವರದಾನಗಳನ್ನ ಕೊಡ್ತಾನೆ. ಸನ್ಮಾರ್ಗದಲ್ಲಿ ನಡೆಯುವವನಿಗೆ ಸಕಲ ವರಗಳನ್ನು ಕೊಡುವುದು ಸನ್ಮಾರ್ಗದಲ್ಲಿ ನಡೆಯುವವನಿಗೆ, ದೇವರ ಚಿತ್ತಕ್ಕಾನುಸಾರವಾಗಿ ಆರಿಸಲ್ಪಡುವವನಿಗೆ. ಒಬ್ಬ ದುಷ್ಟನನ್ನು ಸಹ ದೇವರು ಸನ್ಮಾರ್ಗಿಯಾಗಿ ಮಾರ್ಪಡಿಸಲು ಸಾಧ್ಯ. ದೇವರು ಆರಿಸಿಕೊಳ್ಳುವುದಾದರೆ ಅವನು ಸನ್ಮಾರ್ಗಿಯಾಗುತ್ತಾನೆ. ಅದರಿಂದ ನಾವು ದೇವರ ಮುಂದೆ ಸನ್ಮಾರ್ಗಿಗಳಾಗಿರಬೇಕು. ಆಗ ಮಾತ್ರ ನಾವು ವರಗಳನ್ನ ಪಡೆದುಕೊಳ್ಳುವುದು. ಪ್ರಿಯರೇ, ವರಗಳು ಎಂದು ಹೇಳುವುದಾದರೆ ಹಲವು ಜನರ ಚಿಂತನೆ ರೋಗಪಡಿಸು ಗುಣಪಡಿಸುವುದು, ದೆವ್ವ ಬಿಡಿಸೋದು, ಶುಭ ಸಂದೇಶ ಸಾರುವುದು, ಭಾಷಾವರ ಮಾಡುವುದು, ಈ ವರಗಳು ಎಂಬುದಾಗಿ ಎಣಿಸ್ತಾರೆ. ಇದು ತಪ್ಪು ಮನೋಭಾವನೆ. ವರಗಳು ಸನ್ಮಾರ್ಗಿಗೆ ಕೊಡುವ ಸಕಲ ವರಗಳು ಎಂದರೆ ಪ್ರೀತಿಸುವ ವರ, ಕ್ಷಮಿಸುವ ವರ, ಸಹಿಸುವ ವರ, ಪರಿವರ್ತಿಸುವ ವರ, ಪ್ರಾರ್ಥಿಸುವ ವರ, ದಾನ ಮಾಡುವ ವರ, ಮತ್ತೊಬ್ಬರನ್ನು ಸಹಿಸುವ ವರ, ಸೇವೆ ಮಾಡುವ ವರ, ತ್ಯಾಗದ ವರ. ಹೀಗೆ ವರಗಳು ಅಂದರೆ ಇದೇ ನಿಜವಾದ ವರಗಳು. ಕೇವಲ ಗುಣಪಡಿಸುವುದು ಅಥವಾ ದೆವ್ವ ಬಿಡಿಸುವುದು ಅಥವಾ ರೋಗ ಸೌಖ್ಯಪಡಿಸುವುದಲ್ಲ. ಈ ವರಗಳಿಂದ ನಮ್ಮನ್ನು ನಾವು ಪಾಪಿಗಳಾಗಲಿಕ್ಕೆ ಕಾರಣ ಸಾಧ್ಯತೆಗಳಿದೆ.
ವರದಾನಗಳು ಬರುವಾಗ ಮನುಷ್ಯನಲ್ಲಿ ಅಹಂಕಾರ, ಅಹಂಭಾವ, ನಾನತ್ವಗಳು ಬರುತ್ತದೆ. ವರದಾನಗಳ ಮೂಲಕವಾಗಿ ಪಾಪವೂ ಸಹ ನಮ್ಮನ್ನು ಬೇಟೆಯಾಡುತ್ತದೆ. ಆದರೆ ಫಲಗಳು ಎಂಬುದಾಗಿ ನಾವು ಹೇಳ್ತೇವಲ್ವಾ, ಅದನ್ನೇ ಈ ವಾಕ್ಯದಲ್ಲಿ ಇವತ್ತು ನಾವು ಧ್ಯಾನಿಸುವುದು. ಸನ್ಮಾರ್ಗಿಗೆ ಸಿಕ್ಕುವಂಥದ್ದು ಸಕಲ ವರಗಳು, ಆ ವರಗಳು ಫಲಗಳು. ಈ ಫಲಗಳಿಂದ ಯಾವ ಮನುಷ್ಯನಲ್ಲಿ ಅಹಂಕಾರ, ಅಹಂಭಾವ, ನಾನತ್ವ ಕೆಟ್ಟದ್ದು ಬರುವುದಿಲ್ಲ. ಈ ಫಲಗಳಿಂದ ಒಬ್ಬ ಮನುಷ್ಯನು ಸ್ವರ್ಗ ರಾಜ್ಯವನ್ನು ಕಾಣುತ್ತಾನೆ, ಪ್ರಭು ಯೇಸುವನ್ನ ಅನುಸರಿಸುತ್ತಾನೆ, ದೇವರ ವಾಕ್ಯಕ್ಕೆ ಶಿರಬಾಗುತ್ತಾನೆ. ಅದರಿಂದ ನಾವು ಆ ಬೆಳಕಾಗಿರುವ ಪ್ರಭು ಯೇಸುವನ್ನ ನಾವು ಅರಿಯುವ, ಯಾಕಂದರೆ ಅವರು ನಮ್ಮನ್ನು ಸದಾ ಕಾದು ಸಂರಕ್ಷಿಸುವವರು, ಗುರಾಣಿಯಾಗಿದ್ದಾರೆ. ನೋಡಿ, ಒಂದು ಚಕ್ರ ಬಂಡಿಗೆ ನಾವು ನೋಡುತ್ತೇವೆ, ಒಂದು ಗುರಾಣಿ ಇರ್ತದೆ. ಒಂದು ಬಸ್ಸಿಗೆ, ಸ್ಕೂಟರ್ಗೆ, ಸೈಕಲ್ಗೆ ನೋಡಿದ್ರೆ ಒಂದು ನಟ್ಟಿರ್ತದೆ, ಬೋಲ್ಟ್ ನಟ್ಟಿ, ಅದು ಬಿಚ್ಚಿ ಹೋದ್ರೆ ಚಕ್ರ ವಾಪಸ್ ಬಂದ್ಬಿಡ್ತದೆ, ಕೆಳಗೆ ಬಂದ್ಬಿಡ್ತದೆ. ಆಗ ಅದು ಬಿದ್ದು ಹೋಗ್ತದೆ, ಅಪಘಾತಕ್ಕೆ ಈಡಾಗ್ತೇವೆ. ಪ್ರಿಯರೇ, ಹಾಗೆ ನಮ್ಮ ಜೀವಿತದಲ್ಲಿ ದೇವರನ್ನ ಆಶ್ರಯಿಸಿಕೊಳ್ಳದೆ ಹೋದರೆ, ದೇವರಲ್ಲಿ ಭರವಸೆ ಇಲ್ಲದೆ ಹೋದರೆ ನಾವು ಕುಸಿದು ಹೋಗುತ್ತೇವೆ, ಬಿದ್ದು ಹೋಗುತ್ತೇವೆ. ಅದರಿಂದ ನಮ್ಮ ಜೀವಿತ ನಿಜವಾಗಿ ದೇವರನ್ನು ಆಶ್ರಯಿಸಿಕೊಂಡಂತ ಒಂದು ಗುರಾಣಿ ಆಗಿರ್ಬೇಕು, ದೇವರಿಂದ ರಕ್ಷಣೆ ಪಡೆಯುವಂತ ಒಂದು ಗುರಾಣಿ ಆಗಿರ್ಬೇಕು. ಕೀರ್ತನೆಗಾರ 84ನೇ ಅಧ್ಯಾಯ 11ನೇ ವಾಕ್ಯ, ದೇವನೇ ನಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿಗೆ ಈವನು ಸಕಲ ವರಗಳನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 84ನೇ ಅಧ್ಯಾಯ ವಾಕ್ಯ 11. ದೇವ ನಿಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿಗೆ ಈವನು ಸಕಲ ವರಗಳನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 84.
ಕೀರ್ತನೆಗಳು 84. ಕೀರ್ತನೆಗಳು 84 ವಾಕ್ಯ 11. ದೇವ ನಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿ ಈವನು ಸಕಲ ವರಗಳನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 84 ವಾಕ್ಯ 11. ದೇವ ನಿಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿಗೆ ಈವನು ಸಕಲ ವರಗಳನ್ನು. ದೇವರ ವಾಕ್ಯಗಳು.
ದೇವರಿಗೆ
ದೇವರಿಗೆ
ದೇವರಿಗೆ ಕೃತಜ್ಞತೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ.
ಸಲ್ಲಲಿ.
ಕೀರ್ತನೆ 84:11. ದೇವ ನಿಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿಗೆ ಇವನು ಸಕಲ ವರಗಳನ್ನು. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 84ನೇ ಅಧ್ಯಾಯ 11ನೇ ವಾಕ್ಯ. ದೇವ ನಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿಗೆ ಈಯುವನು ಸಕಲ ವರಗಳನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ಸಲ್ಲಲಿ.
ಕೀರ್ತನೆ 84:11ನೇ ವಾಕ್ಯ. ದೇವ ನಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿಗೆ ಇವನು ಸಕಲ ವರಗಳನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ
ಕೃತಜ್ಞತೆ ಸಲ್ಲಲಿ.
ಪ್ರಿಯರೇ, ಈ ಚಿಂತನೆಗಳು ನಮ್ಮನ್ನು ದೇವರ ಪ್ರೀತಿಯಲ್ಲಿ ನೆಲೆಯಾಗಿಸುತ್ತದೆ. ಅದರಿಂದ ನಾವು ದೇವರ ಪ್ರೀತಿಯಲ್ಲಿ ನೆಲೆಯಾಗುವ, ನಾವು ದೇವರ ವರದಾನಗಳನ್ನು, ಫಲಗಳೆಂಬ ವರದಾನಗಳನ್ನು ಪಡೆದುಕೊಳ್ಳಲು ನಾವು ಹಾತೊರೆಯುವ. ಅಪ್ಪ ತಂದೆಯೇ, ಸ್ತೋತ್ರ ರಾಜ. ಸ್ವಾಮಿ, ನಿಮ್ಮ ಮಕ್ಕಳಾಗಿರುವ ನಾವು ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮುಂದೆ ಇದ್ದೇವೆ ರಾಜ. ಈ ದಿನ ನಾವು ಮಾಡುವ ಕೆಲಸಗಳನ್ನು, ಪ್ರಯಾಣಗಳನ್ನು ಆಶೀರ್ವದಿಸಿರಿ. ನೀವು ನಮಗೆ ದಾನವಾಗಿ ಕೊಟ್ಟಂತಹ ನನ್ನ ಬಾಳ ಸಂಗಾತಿಯನ್ನು, ಮಕ್ಕಳನ್ನು, ಹೆತ್ತವರನ್ನು ಆಶೀರ್ವದಿಸಿರಿ, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ನಮ್ಮನ್ನು ಪ್ರೀತಿಸುವವರನ್ನು, ನಮ್ಮನ್ನು ದ್ವೇಷಿಸುವವರನ್ನು, ನಮಗೆ ಒಳಿತನ್ನು ಮಾಡುವವರನ್ನು, ಕೆಡುಕನ್ನು ಮಾಡುವವರನ್ನು ಆಶೀರ್ವದಿಸಿರಿ ಎಂದು, ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸಿ ನಿಮ್ಮ ವರದಾನಗಳಿಂದ ತುಂಬಿ ನಮ್ಮನ್ನು ದೃಢಪಡಿಸಿರಿ ಎಂದು ಪಿತಾ ಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೆನ್.
ಪುತ್ರರೊಡಗೂಡಿ ಅರಸೇ ಪವಿತ್ರ ಶಿಲುಬೆಯ ಗುರುತಿನ ಮೂಲಕ
ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್.
ಆಮೇನ್.
Praise the Lord, brother.
Praise the Lord.